ಸ್ವಾಮಿ ಮಾದೇವ ಬಹಳ ಅವ್ರ ಬಾಯಿಲೆ ಬಂತು, ಇಪ್ಪತ್ಮೂರು ವರ್ಷಗಳಿಂದ ಬಹಳ ಕಷ್ಟಪಟ್ಟಿದ್ದೀನಿ ಅಂತ. ಯಾರು ಹಿಂದಲದನ್ನ ನೆನೆಸ್ಕೊಂತಾರೋ ಅವರಿಗೆ ಭಗವಂತ ಯಾವತ್ತೂ ಕೈ ಬಿಡೋದಿಲ್ವಂತೆ. ಮುಂದಕ್ಕೊಂದು ದಾರಿ ಒಂದು ತೋರೇ ತೋರ್ತಾನಂತೆ. ಹಿಂದಲದ ಯಾರು ಮರೀತಾರೋ ಮುಂದಕ್ಕೆ ದಾರಿ ಯಾರಿಗೂ ತೋರೋದಿಲ್ವಂತೆ. ಹಿಂದಲದ ನೆನಕತ್ತನೇ ಇರಬೇಕು. ಅದಕ್ಕೇನೆ ಎಷ್ಟೇ ಎತ್ತರಕ್ಕೆ ಬೆಳೆದ್ರೇನಂತೆ ಬಂದಿದ್ದ ದಾರಿ ಮರಿಬಾರ್ದಂತೆ. ಶಬ್ದವೇದಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಹಂಸಲೇಖ ಅವ್ರು ಬರೆದಂಥ ಹಾಡು, ಎಷ್ಟು ಎತ್ತರಕ್ಕೆ ಬೆಳೆದ್ರು ನಾವು ಬಂದಿರೋ ದಾರಿ ಮರಿಬಾರ್ದು ಅಂತ ಅವರೇ ಬರೆದವರೇ. ಹಂಗೆ ನಮ್ಮ ವಿನೋದ್ ಸ್ವಾಮಿಯವರು ಅವ್ರು ಅಷ್ಟು ಎತ್ತರಕ್ಕಿದ್ರು ಅವರು ಹಿಂದಲದ ನೆನ್ಕೊಂಡು ಅವ್ರು ಇಪ್ಪತ್ತ್ಮೂರು ವರ್ಷದಿಂದ ನಾನು ಭಾಳ ಕಷ್ಟಪಟ್ಟಿದ್ದೀನಿ ಅಂತ. ಸ್ವಾಮಿ ಮಾದೇವ, ಇನ್ನೂ ಹತ್ತಾರು ಸಿನಿಮಾಗಳು ಹೀಗೇನೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಲಿ. ಆ ಮಾದೇವ ಅವ್ರನ್ನ ಎತ್ತರಕ್ಕೆ ತಗೊಂಡೋಗ್ಲಿ, ಒಳ್ಳೆ ಉನ್ನತವಾದಂಥ ಸ್ಥಾನಕ್ಕೆ ತಗೊಂಡೋಗ್ಲಿ ಅಂತ ಹೇಳಿ ಇಲ್ಲಿಂದಲೇ ನಾನು ಎಪ್ಪತ್ತೇಳು ಮನೆ ಮಾ- ಮಾದಪ್ಪನ ಪಾದಕ್ಕೆ ಉಗೇ ಮಾತ್ಮನೆ, ಉಗೇ ಮಾತ್ಮನೆ, ಉಗೇ ಮಾತ್ಮನೆ. ಹದಿಮೂರು ವರ್ಷಕ್ಕೇನೆ ಈ ಜನಪದ ಹಾಡುಗಳ ಹಾಡೋದಕ್ಕೆ ಪ್ರಾರಂಭ ಮಾಡಿದ್ದು. ಹಲವಾರು ತಪ್ಪುಗಳು ಮಾಡ್ತಾರೆ. ಹಳೆ ಬೇರು ಹೊಸ ಚಿಗುರು. ಈಗ ಆಡಿರ್ತಕ್ಕಂಥವ್ರು ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಚಂದಕ್ಕಿ ಅಲ್ಲ, ನೀನ್ ಚಂದಕ್ಕೆ ಮಾಲೆ ಬಿಲ್ಪತ್ರೆ, ನೀನ್ ಕೊರಳೆಲ್ಲ ಮಾಲೆ ಹಾಕೊಂಡ್ರೆ ಏನ್ ಚಂದ ಕಂಡಯ್ಯಪ್ಪ ಮಾದೇವ. ಇದು ಪದದ ಅರ್ಥ. ಹಾಗೆ ನಾನೇನೇನು ಅಲ್ಲ, ನಾನು ಡಾಕ್ಟರ್ ರಾಜ್ಕುಮಾರ್ ಪರಮ ಭಕ್ತರು. ತೊಂಬತ್ತೊಂಬತ್ತು ಸಲ ನೋಡಿದ್ದೀನಿ ಬಂಗಾರ ಮನುಷ್ಯ ಸಿನಿಮಾನ ಆವತ್ತಿನ ಕಾಲಕ್ಕೆ. ಅವ್ರ ಸಿನಿಮಾ ಅಷ್ಟು ಯಾವ ಸಿನಿಮಾಗಳನ್ನು ನೋಡ್ದವನಲ್ಲ. ಶಬ್ದವೇದಿ ಸಿನಿಮಾ ಬಿಟ್ಟ ಮೇಲೆ ಎಲ್ಲ ಊರೂರವರೆಲ್ಲ ನನಗೆ ಫೋನ್ ಮಾಡ್ತಾರೆ, ಅಣ್ಣ ನೀ ಚೆನ್ನಾಗಿ ಆಡ್ಬಿಟ್ಟಿದೆ ಕಣ್ಣು ಮಾದೇವ ಸಿನಿಮಾದಲ್ಲಿ ಆಡ್ಬಿಟ್ಟಿದೀಯ ಆಡ್ಬಿಟ್ಟಿದೀಯ ಅಂತಂತಂದ ಮೇಲೆ ತಾಡಪ್ಪ ನೋಡವ ಡೈರೆಕ್ಟ್ರ್ ಫೋನ್ ಮಾಡಿದ್ರು. ನಾನು ಎಲ್ಲರೂ ಕರ್ಕೊಂಡು ನಾನೇ ಹಾಡು ಆಡಿದ್ದೀನಪ್ಪ, ನಮ್ಮ ಇಷ್ಟು ಜನಗಳನ್ನು ಫ್ರೀಯಾಗಿ ಬಿಡಪ್ಪ ಸಿನಿಮಾ ನೋಡ್ಬಿಡ್ತೀವಿ ಅಂದೆ ಮಳವಳ್ಳಿ ಮಹಾಲಕ್ಷ್ಮಿ ಥಿಯೇಟ್ರಲ್ಲಿ. ಏ ಅದೆಲ್ಲ ಆಗಲ್ಲಪ್ಪ, ದುಡ್ಡು ಕೊಟ್ಬಿಟ್ಟು ಹೋಗಿ ಅಂದ. ಹೋದ್ರು ಹೋಗ್ಕೊಳ್ಳಿ, ಹದಿನೈದು ಜನಗಳಿಗೂ ಟಿಕೆಟ್ ತಗೊಂಡು ಹೋಗಿ ಸಿನಿಮಾ ನೋಡಿಸ್ದೆ. ಬರೇ ಈಗಲೂ ನಾನು ಎಲ್ಲ ಊರಿನಲ್ಲಿ ಕತೆ ಆಡುವಾಗಲೆಲ್ಲ ಹೇಳ್ತೀನಿ, ಈ ಸಿನಿಮಾ ಒಳ್ಳೆಯ ಅದ್ಭುತವಾಗಿ ಬಂದೈತೆ. ಒಂದು ಗ್ರಾಮೀಣ ಆ, ಗ್ರಾಮೀಣದಲ್ಲಿ ಏನಿದೆಯೋ ಅದನ್ನ ಅಭಿನಯ ಮಾಡಿದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಾದೇವ, ಪ್ರಯತ್ನ ನಮ್ಮದು, ಫಲ ಏನಿದ್ರೂ ನಿನ್ನದು. ನಮ್ಮ ಕೂಗು, ನಮ್ಮ ಕಷ್ಟ, ಇಷ್ಟು ಜನಗಳೆಲ್ಲ ಸಿನಿಮಾ ತೆಗಿಬೇಕು ಅಂದ್ರೆ ಬಹಳ ಕಷ್ಟಪಟ್ಟು ಸಿನಿಮಾ ತೆಗೆದಿದ್ದೀರಾ, ಜನಗಳ ಮುಟ್ಟ ರೀತಿ ತೆಗೆದಿದ್ದೀರಾ. ಇನ್ನು ಹಲವಾರು ಸಿನಿಮಾಗಳು ಯಾವ್ದು ನೋಡಿದ್ರು ಬರೀ ಕತ್ತಿ, ಮಚ್ಚು, ಚಾಕು, ಚೂರಿ ಇದ್ದಿದ್ದನ್ನೇ ನೋಡ್ತಾರೆ. ಆ ರೀತಿ ಆಗ್ಬಾರ್ದು. ಈ ರೀತಿ ನೂರು ದಿನ ಓಡ್ಲಿ ಅಂತ ನಾನು ಡೈರೆಕ್ಟರ್ಗಳಿಗೆ ಅವತ್ತೇ ಹೇಳಿದೆ. ಈ ಹಾಡು ಆಡೋದ್ ದಿನ ಇದು ನೂರು ದಿನ ಓಡ್ಲಿ ಮಾದೇವ, ಚೆನ್ನಾಗದೆ. ನಾನು ಸುಮಾರು ಏನೂ ಗೊತ್ತಿಲ್ಲ, ಸಂಗೀತ ಗಿಂಗೀತ ಏನು ಗೊತ್ತಿಲ್ಲ ನನಗೆ. ಬರೀ ಮನೆ ಮನೇಲಿ ಕೋರಣೆ ಮಾಡ್ಕೊಂಡು ಊಟಕ್ಕೆ ಸಲುವಾಗಿ ಪದ ಕಲ್ತದ್ದು. ಆವತ್ತಿನ ದಿನ ಸ್- ಎಷ್ಟು, ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ನಾವು ಈ ಕತೆಗಳನ್ನು ಕಲ್ತ್ಕೊಂಡು ಮೂವತ್ತು ರಾತ್ರಿ ಕತೆ ಹಾಡಿ ನಾನು ಸಾವಿರಾರು ಗೀತೆಗಳು ಹಾಡಿದ್ದೀನಿ. ಟಿ ಜಿ ಲಿಂಗಪ್ಪ ಅವರು, ಉಪೇಂದ್ರ ಕುಮಾರ್ ಅವರು, ಮನೋರಂಜನ್ ಪ್ರಭಾಕರ್ ಅವರು, ಎಂ ಎಸ್ ಮಾರುತಿ, ರಾಜನ್ ನಾಗೇಂದ್ರ ಅಂತ ದೊಡ್ಡ ದೊಡ್ಡ ಮಹನೀಯರ ಜೊತೆಲೆ ಈ ಮ್ಯೂಸಿಕ್ ಮಾಡಿ, ಹಂಸಲೇಖ ಅವರ ಅವ್ರ ಜೊತೆಲಿ ಎಲ್ಲರ ಕೈಲೂ ಮ್ಯೂಸಿಕ್ ಮಾಡಿ ಹಲವಾರು ಕ್ಯಾಸೆಟ್ಗಳನ್ನ ಹೊರತಂದಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವರು, ಜೇಸುದಾಸ್ ಇಬ್ಬರು ಬಿಟ್ಟು P B Srinivasu, S C Balasubrahmanyam, Susheelamma, Janakamma, Manjula Gururaju, Sangeetha Katti, Nandita, B R Chhaya ಎಲ್ಲರ ಜೊತೆಗೂ ಹಾಡುಗಳನ್ನು ಹಾಡಿಸಿದ್ದೀನಿ. ಯಾಕೆಂದರೆ ಕ್ಯಾಸೆಟ್ ಚೆನ್ನಾಗಿ ಓಡಲಿ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಮಾದೇವ ನಿನ್ನ ಪಾದ ನಂಬಿದ್ದೀನಿ ಅಪ್ಪ, ನಾನೇನು ದೇವರಲ್ಲ. ನಮ್ಮ ಈ ಮಾದೇವ ಅಂತಕ್ಕಂಥ ಹೆಸರನ್ನೇ ನಿನ್ನ ಹೆಸರು ಇಟ್ಟು ಇವತ್ತು ಸಿನಿಮಾ ಮಾಡಿದ್ದಾರೆ. ಇದು ನೂರಾರು ದಿನಗಳು ಓಡಲಿ, ಒಂದು ವರ್ಷಾನುಗಟ್ಲೆ ಓಡಲಿ ಅಂತ ನಾನು ಕೇಳ್ಕೊಂತೀನಿ. ಆ ಮಾದೇಶ್ವರನ ಅನುಗ್ರಹ ನಮ್ಮೆಲ್ಲರಿಗೂ ಉಂಟಾಗಲಿ ಅಂತ. ಡೈರೆಕ್ಟರ್ ಭಾಳ ಚೆನ್ನಾಗಿ ಬರೆದವರೇ, ಪುಣ್ಯಾತ್ಮರು, ಸಾಹಿತಿಗಳು, ಹಾಗೆ ಮ್ಯೂಸಿಕ್ ಮಾಡಿರ್ತಕ್ಕಂಥವ್ರು ಅಲ್ಲಿಗೆ ತಕ್ಕನಾಗಿ ಜನಪದ ಶೈಲಿಯಲ್ಲೇ ಇದನ್ನು ಮ್ಯೂಸಿಕ್ ಮಾಡಿದ್ದಾರೆ. ಜೀವ ಎಗಿರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಆವ ಭಾವ ಎಲ್ಲ ಕಂಡಾಗ, ಮಾದೇವ ನಿನ್ನ ಭೇಟಿ ಮಾಡೋದೆಂಗೆ ಇವಾಗ, ಯಾವ ತರ ಧೈರ್ಯ ಮಾಡೋದು ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು, ನೀನಾರ ಹೇಳು ಹೆಂಗೆ ನಿನ್ನ ಮನಸ್ಸು ಗೆಲ್ಲೋದು. ನೋಡಿದೊಡೆ ನಡುಕ ಶುರುವಾಯ್ತು ಮಾದೇವ ನಿನ್ನ ವರ್ಷೆ ಕಂಡು ಗಾಬರಿ ಆಗೋಯ್ತು, ಆದ್ರೂ ನಿನ್ನ ಪಾದೆ ಗತಿ ಎಂದು ಬಂದಾಯ್ತು. ತುಟಿಯವರೆಗೂ ಮಾತು ಬಂದಿತ್ತು ಮಾದೇವ ನಿನ್ನ ಬರ್ತಿದಂಗೆ ಎಲ್ಲ ಮರ್ತೋಯ್ತು, ಅಯ್ಯಯ್ಯೋ ಶಿವ ಅಂದುಕೊಂಡಿದ್ದೆಲ್ಲ ಹಾಳಾಯ್ತು.